Christmas ಹಬ್ಬಕ್ಕೆ 10 ದಿನವಷ್ಟೇ ಬಾಕಿ ಇದೆ. ಅದಕ್ಕೂ ಮೊದಲೇ ಸಿಲಿಕಾನ್ ಸಿಟಿಯಲ್ಲಿ ಹಬ್ಬದ ಮೆರುಗು ತುಂಬಿದೆ. ನಗರದಲ್ಲಿ ಕೇಕ್ ಶೋ ಶುರುವಾಗಿದ್ದು, ಈ ಬಾರಿ ಏನೆಲ್ಲ ಥೀಮ್ ಇದೆ ನೋಡೋಣ ಬನ್ನಿ. ನೂತನ ಸಂಸತ್ ಭವನ ಕಣ್ಮನ ಸೆಳೆದಿದೆ. Lakshmi, Chhatrapati Shivaji, circus, wedding cake ಎಲ್ಲರನ್ನ ಆಕರ್ಷಿಸುತ್ತಿದೆ. ಸಿಲಿಕಾನ್ ಸಿಟಿಯಲ್ಲಿ ಕೇಕ್ ಶೋ ಶುರುವಾಗಿದೆ. Christmas ಹಾಗೂ ಹೊಸ ವರ್ಷಕ್ಕೆ ಕೆಲ ದಿನಗಳಷ್ಟೇ ಬಾಕಿ ಇದೆ. ಕ್ರೈಸ್ತರ ಹಬ್ಬಕ್ಕೆ ತಯಾರಿಗಳು ಭರ್ಜರಿಯಾಗಿ ನಡೀತಿದೆ. ಕ್ರಿಸ್ಮಸ್ಗೆ ಮತ್ತಷ್ಟು ಮೆರುಗು ನೀಡುವ ಕೇಕ್ ಶೋ ಜನವರಿ 1ರವರೆಗೆ ನಡೆಯಲಿದೆ. ಪ್ರತಿ ವರ್ಷದಂತೆ ಯುಬಿ ಸಿಟಿ ಸಮೀಪದ ಸೇಂಟ್ ಜೋಸೆಫ್ ಶಾಲೆಯ ಮೈದಾನದಲ್ಲಿ ಕೇಕ್ ಶೋ ನಡೀತಿದೆ. ಈ ಬಾರಿ ಥಿಂಕ್ ಲೋಕಲ್ ಆಕ್ಟ್ ಗ್ಲೋಬಲ್ ಪರಿಕಲ್ಪನೆಯಲ್ಲಿ ಕೇಕ್ ಎಕ್ಸಿಬಿಷನ್ಗೆ ಜಾಗತಿಕ ವಿನ್ಯಾಸದ ಟಚ್ ನೀಡಲಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರ ಅಭಿರುಚಿಗೆ ತಕ್ಕಂತೆ ಕೇಕ್ಗಳ ವಿನ್ಯಾಸ ಮಾಡಲಾಗಿದೆ. 6 ತಿಂಗಳಿಂದ ಮಾಡಿದ ಕೇಕ್ ಕಲಾಕೃತಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ.
Totally around 15 ton cake material use ಆಗಿದೆ. Cornflour, sugar, eggs, chocolate, baking powder ಎಲ್ಲ ಸೇರಿ ಆಲ್ಮೋಸ್ಟ್ 15 tons of material ಹೋಗಿದೆ. 30 ಜನ madam almost 3 months 12 hours a day ಕೆಲಸ ಮಾಡಿದ್ದಾರೆ ಇದ್ಮೇಲೆ. It's a very tough job, it artistic job.
ಇನ್ನು ಕೇಕ್ ಶೋನಲ್ಲಿ ನೂತನ ಪಾರ್ಲಿಮೆಂಟ್, ಕುದುರೆ ಮೇಲೆ ಕುಳಿತ Shivaji, Chandrayaan 3, doll cake, free Shakti scheme, ಒಂಟೆ ಆಕರ್ಷಣೀಯ ಕೇಂದ್ರ ಬಿಂದುವಾಗಿದೆ. ಕೇಕ್ ಪ್ರಿಯರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಚೆನ್ನಾಗಿದೆ ಎಲ್ಲ ನೋಡೋದಕ್ಕೇನೆ. ಸೊ ಎಲ್ಲರೂ ಬಂದು ಎಂಜಾಯ್ ಮಾಡ್ಬೋದು ಮತ್ತು ಅವರವರ ಸ್ಕೂಲವರು ಎಲ್ಲರೂ ಬರ್ಬೋದು, ಪೇರೆಂಟ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ. It's good to see, enjoy the moment. So gradually ಹೇಳ್ಬೇಕಾದ್ರೆ ಡಿಫ್ರೆಂಟ್ ಆಗಿದೆ ಸ್ವಲ್ಪ ಈ ಸತಿ ನೋಡೋದಕ್ಕೆ. ಸೊ ಎಲ್ಲ ಸ್ಟಾಲ್ಸ್ಗಳು, ಶಾಪಿಂಗು, ಫುಡ್ ಸ್ಟ್ರೀಟು ಎಲ್ಲ ತುಂಬ ಚೆನ್ನಾಗಿದೆ. ಸೊ ಬನ್ನಿ, ಎಂಜಾಯ್ ಮಾಡಿ, ಶಾಪಿಂಗ್ ಮಾಡಿ.
ವೀಕೆಂಡ್ನಲ್ಲಿ ಸಾವಿರಾರು ಜನ ಇಲ್ಲಿಗೆ ಬರುವ ನಿರೀಕ್ಷೆ ಇದೆ. ವಿವಿಧ ಬಗೆಯ ಫುಡ್ ಸ್ಟಾಲ್ಗಳು ತಿಂಡಿ ಪ್ರಿಯರಿಗಾಗಿ ಕಾಯ್ತಿವೆ. ಪೂರ್ಣಿಮಾ, TV9, Bengaluru.